ದೇಶವಾಸಿಗಳು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ತನ್ನಿಮಿತ್ತವಾಗಿ ನಮ್ಮ ಮಲ್ಲಮ್ಮನ ಬೆಳವಡಿಯಲ್ಲಿ ಸಾಯಿನಗರದ ನಿವಾಸಿಗಳು ಇವತ್ತು ರಾಮನ ಪೂಜೆಯನ್ನು ಮಾಡೋದ್ರ ಜೊತೆಗೆ ಇಲ್ಲಿಯ ಎಲ್ಲ ನಿವಾಸಿಗಳು ವಿಜೃಂಭಣೆಯಿಂದ ರಾಮನ ದಿನವನ್ನು ಬಹಳ ಚೆನ್ನಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ.
ನಮ್ಮ ಸಾಯಿನಗರದಲ್ಲಿ ಈ ಒಂದು ರಾಮನ ಒಂದು ಪೂಜಾ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಇವತ್ತು ಈ ಏರಿಯಾದ ನಮ್ಮ ಹಿರಿಯರು, ತಾಯಂದಿರು ಎಲ್ಲರೂ ಕೂಡಿ ಇಲ್ಲಿ ನೆರವೇರಿಸ್ತಾ ಇದ್ದೇವೆ. ಇವತ್ತು ನಮ್ಮ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ವಿಶೇಷತೆ ಏನೆಂದರೆ, ರಾಮನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಹಿಂದೆ ನಡೀತಾ ಇದೆ. ಇವತ್ತು ನಮ್ಮ ಗ್ರಾಮದ ಶ್ರೀ ವೀರಭದ್ರೇಶ್ವರ ಲಕ್ಷ ದೀಪೋತ್ಸವವು ಸರ್ವ ಜನಾಂಗದವರು ಕೂಡಿ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಆ ಅಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ ನಮ್ಮ ಬೆಳವಡಿ ಗ್ರಾಮದಲ್ಲಿ ನಡೆಯುವುದರಿಂದ ಮುಂಜಾನೆಯ ಹೊತ್ತಿನಲ್ಲಿ ಶ್ರೀರಾಮನ ಪೂಜಾ ಕಾರ್ಯಕ್ರಮವನ್ನು ನಾವಿಲ್ಲಿ ಇಟ್ಟುಕೊಂಡು ಪ್ರಸಾದ ಸೇವೆಯನ್ನು ಮಾಡಿ ಯಶಸ್ವಿಯಾಗಿ ಇವತ್ತಿನ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೇವೆ.
ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಮೂರ್ತಿ ಪ್ರತಿಷ್ಠಾಪನೆಯ ಕೆಲಸ ಇವತ್ತು ನಡೀತಾ ಇದೆ. ಈ ಸಂದರ್ಭವನ್ನು ಸಾಕಷ್ಟು ವರ್ಷಗಳಿಂದ ನಾವು ನೋಡಬೇಕು, ಕಣ್ಣು ತುಂಬಿಸಬೇಕು ಅನ್ನುವಂಥ ಆಸೆಯಿಂದ ನಾವು ಕಾಯ್ತಾ ಇದ್ದೀವಿ. ನಮ್ಮ ಹಿರಿಯರ, ಭಾರತ ದೇಶದ ಹಿಂದೂಗಳು ಹಿರಿಯರ ಪ್ರತೀಕವಾಗಿ ಅವರು ಮಾಡಿದಂಥ ಒಂದು ಪ್ರಯತ್ನದ ಮೇರೆಗೆ ಇವತ್ತು ಅಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಅಂಥ ಒಂದು ರಾಮ ಮಂದಿರ ಉದ್ಘಾಟನೆ ಆಗುವ ಅಯೋಧ್ಯೆಗೆ ಹಲವಾರು ಜನ ಕರಸೇವಕರು ಹಾಗೂ ವಿಶೇಷವಾಗಿ ನಮ್ಮ ಕರ್ನಾಟಕದಿಂದ ಎಷ್ಟೋ ಜನ ಪಾದಯಾತ್ರಿಗಳು ಹೋಗಿದ್ದಾರೆ, ಎಷ್ಟೋ ಜನ ಸೈಕಲ್ ಮೇಲೆ ಹೋಗಿದ್ದಾರೆ, ಎಷ್ಟೋ ಜನ ವಾಹನಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದಾರೆ. ಅದು ಅಲ್ಲದೆ ನಾಗಾ ಸಾಧುಗಳು ಈ ಕಾಲಿನಿಂದಲ್ಲ, ಕೈಯಿಂದ ನಡೆಯುವ ಮುಖಾಂತರವಾಗಿ ಸಾವಿರಾರು ಕಿಲೋಮೀಟರ್ ಕೈಯಿಂದ ನಡೆಯುವ ಮುಖಾಂತರವಾಗಿ ತಮ್ಮ ಭಕ್ತಿಯ ಸೇವೆಯನ್ನು ಶ್ರೀರಾಮನಿಗೆ ಅರ್ಪಣೆ ಮಾಡ್ತಿದ್ದಾರೆ.
ಈ ಕನಸು ನನಸಾಗಲು ಸುಮಾರು ಜನರು ತಮ್ಮ ಪ್ರಾಣವನ್ನು ಕೂಡ ತ್ಯಾಗ ಮಾಡಿದ್ದಾರೆ. ಪ್ರಪ್ರಥಮ ಬಾರಿಗೆ ನಾವು ಮೊದಲು ಕೋಟಾರಿ ಬ್ರದರ್ಸನ್ನು ಇವತ್ತಿಲ್ಲಿ ನೆನೆಯೋದು ಅತ್ಯಂತ ಸೂಕ್ತವಾದ ದಿನ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕಂದರೆ ಮೊದಲು ಬಾಬ್ರಿ ಮಸೀದಿಯ ಮೇಲೆ ರಾಮಧ್ವಜವನ್ನು ಹಾರಿಸಿದ ಇರುವರು ಸಹೋದರರು ಪ್ರಾಣವನ್ನು ಕಳೆದುಕೊಂಡ ದಿನ ಇದು. ಅವರ ಪ್ರಾಣ ಕಳೆದುಕೊಂಡ ದಿನ ಇವತ್ತು ನಮಗೆ ಬಹಳ ದಿನಗಳಿಂದ ಇದ್ದಂತಹ ಒಂದು ಮನಸ್ಸಿನ ಇದನ್ನು ಇವತ್ತು ಅದಕ್ಕೆ ಒಂದು ಸೂಕ್ತವಾದ ಇದು ಸಿಕ್ತಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅನಿಸ್ತದೆ. ಅದೇ ರೀತಿ ಇನ್ನೊಬ್ಬ ಅಧಿಕಾರಿಯಾಗಿರ್ತಕ್ಕಂಥ ಕೆ.ಕೆ. ಮಾಧವನ್ ಇವರು ರಾಮ ಮಂದಿರದ ಜಾಗೆ ಇದೆ ಎಂದು ಖಚಿತಪಡಿಸಿದಂಥ ವ್ಯಕ್ತಿ, ಅವರನ್ನು ಕೂಡ ಈ ಒಂದು ಸಮಯದಲ್ಲಿ ನಾವು ನೆನಿಬೇಕು.
ಆ ಪವಿತ್ರವಾದಂತಹ ದಿನ ನಮ್ಮೆಲ್ಲರಿಗೂ ಒಂದು ಸಂತೋಷವನ್ನು ತಂದಿದೆ. ಪ್ರತಿ ಮನೆ ಮನೆಗೂ ಒಂದು ರಾಮನ ಜಪ, ರಾಮನ ನಾಮ ಎಲ್ಲ ಕಡೆಗೂ ಹರಡಿದೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದರೆ, ನಮ್ಮ ಕರ್ನಾಟಕದಿಂದಲೂ ಸಹಿತ ರಾಮ ಅನ್ನುವಂತಹ ಪದ ಬರೆದಿರುವಂತಹ ಆ ಅಡಿಗಲ್ಲಿಗೆ, ಅಲ್ಲಿ ರಾಮ ಮಂದಿರದ ಅಡಿಗಲ್ಲಿಗೆ ಇಲ್ಲಿಂದ ಒಂದು ಕಲ್ಲು ಹೋಗಿರುವುದು ಬಹಳ ಸಂತೋಷದಾಯಕ ವಿಷಯ ಅನ್ನಿಸ್ತಾ ಇದೆ.
ರಾಮನ ಅಯೋಧ್ಯೆಯಲ್ಲಿ ನಡೆಯುವ ರಾಮನ ಪ್ರಾಣ ಪ್ರತಿಷ್ಠಾನ ಒಂದು ಈ ಕಾರ್ಯಕ್ರಮಕ್ಕೆ ಬೆಳವಡಿ ಗ್ರಾಮದಲ್ಲಿ ನಮ್ಮ ಸಾಯಿ ನಗರದಲ್ಲಿ ಒಂದು ರಾಮನ ಬಗ್ಗೆ ಒಂದು ಪೂಜೆಯನ್ನು ನೆರವೇರಿಸುವುದರ ಮೂಲಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿವಸ ಬೆಳವಡಿಯಲ್ಲಿ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮವು ಭಾಳಷ್ಟು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಅಯೋಧ್ಯೆಯಲ್ಲಿ ಜನ್ಮಭೂಮಿ, ರಾಮ ಜನ್ಮಭೂಮಿ ಏನಂತೀವಿ, ಅದು ಜನ್ಮಭೂಮಿ ಅಷ್ಟೇ ಆಗಿರ್ಬೋದು, ಆದರೆ ಕರ್ನಾಟಕ ಆ ರಾಮ ಜನ್ಮಭೂಮಿಗೆ ಒಂದು ಕರ್ಮಭೂಮಿ ಅನ್ನಕ ನಾ ಇಷ್ಟಪಡ್ತೀನಿ. ಯಾಕಂತೇಕರಂದ್ರೆ ಇಲ್ಲಿ ನೀಡಿದಂಥ ಒಂದು ಕೃಷ್ಣಶಿಲೆ ರಾಮಲಲ್ಲ ಒಂದು ಬಾಲಮೂರ್ತಿಯನ್ನು ಒಂದು ಕೃಷ್ಣಶಿಲೆ ಇಲ್ಲಿಂದ ಹೋಗಿದ್ದು. ಅದೇ ರೀತಿಯಾಗಿ ಸಾಕಷ್ಟು ರಾಮ ಭಕ್ತರು ಆ ಒಂದು ಅಯೋಧ್ಯೆಯ ರಾಮ ಒಂದು ಕಟ್ಟಡ ನಿರ್ಮಾಣಕ್ಕೆ ಸಾಕಷ್ಟು ತನುಮನ ಧನದಿಂದ ಶ್ರಮಿಸಿ ಒಂದು ಅಯೋಧ್ಯೆಗೆ ಹೊಸ ಒಂದು ಹುರುಪು ಚೈತನ್ಯವನ್ನು ನೀಡಿ ಇಡೀ ಪ್ರಪಂಚಕ್ಕೆ ವಿಶ್ವಗುರು ಭಾರತ ಎನ್ನುವುದನ್ನು ಸಾರಿದ್ದು ಒಂದು ಪ್ರಶಂಸನೀಯ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.